Agni, forever on fire.
ನಾಡಿನ ಸಂಪತ್ತು ಮಾರಿ ಜನಾರ್ದನ ರೆಡ್ಡಿ ಸಂಪಾದನೆ ಮಾಡಿರೋದು. ನಾವು ಅವಶ್ಯಕತೆ ಬಿದ್ದರೆ ಜನಾರ್ದನ ರೆಡ್ಡಿ ಮನೆಗೆ ನುಗ್ಗುತ್ತೇವೆ. ರೆಡ್ಡಿ ಮನೆಗೆ ನುಗ್ಗಿ ಅವರ ಆಸ್ತಿಯನ್ನು ಸರ್ಕಾರಕ್ಕೆ ಒಪ್ಪಿಸ್ತೇವೆ. ಹಿಂದೆ ಬಿಜೆಪಿ ಅಧಿಕಾರಕ್ಕೆ ಬರಲು ವಾಲ್ಮೀಕಿ ಜನಾಂಗ ಕಾರಣ. ಇದು ರಾಜ್ಯ ಮತ್ತು ದೆಹಲಿಯ ಎಲ್ಲ ನಾಯಕರಿಗೂ ಗೊತ್ತಿದೆ. ರಾಮುಲು ಸಿಎಂ ಪಟ್ಟು ಹಿಡಿದಿದ್ರೆ B S Y C M ಆಗ್ತಿರ್ಲಿಲ್ಲ. ರಾಜ್ಯದಲ್ಲಿ ಬಿಜೆಪಿ ಉಳಿಬೇಕು ಅಂತ ಹೇಳಿದ್ರೆ ಶ್ರೀರಾಮುಲು ಅವರನ್ನ ಉಳಿಸ್ಕೊಳ್ಳಿ. ವಾಲ್ಮೀಕಿ ಸಮುದಾಯ ಉಳಿಬೇಕು ಅಂದ್ರೆ ಅಥವಾ ಕಡೆಗಣಿಸಿದ್ರೆ ಬಿಜೆಪಿಗೆ ಉಳಿಗಾಲ ಇಲ್ಲ. ಬಿಜೆಪಿ ಅಧಿಕಾರಕ್ಕೆ ಬರುವಲ್ಲಿ ಒಮ್ಮೆ ರಾಮುಲು, ಮತ್ತೊಮ್ಮೆ ಜಾರಕಿಹೊಳಿ ಕಾರಣ. ಉತ್ತರ ಪ್ರದೇಶದಲ್ಲಿ ವಾಲ್ಮೀಕಿ ಮತಗಳಿಂದ ಬಿಜೆಪಿ ಅಧಿಕಾರಕ್ಕೆ ಬಂದಿದೆ. ವಾಲ್ಮೀಕಿ ಸ್ವಾಭಿಮಾನಿ ಸಂಘದ ರಾಜ್ಯಾಧ್ಯಕ್ಷ chalavali rajanna ಕಿಡಿಕಾರಿದ್ದಾರೆ.
ರೆಡ್ಡಿ ಅವನಿಗೆ ಇವತ್ತು ಈ ರಾಜ್ಯದಲ್ಲಿ ಮಾಡಿರುವಂತ ದ್ರೋಹ, ಅವನು ಮೂರು ಅಲ್ಲ ಏಳು ತಲೆಮಾರು ಆಗುವಷ್ಟು ಎಷ್ಟು ಸಂಪಾದನೆ ಮಾಡಿದ್ದಾನೆ. ಅವನು ರಾಜ್ಯಕ್ಕೆ ಇವತ್ತು ಜನಗಳಿಗೆ ಪರಿಚಯ ಆಗೋದು ಒಬ್ಬ ಗಣಿ ದೊಂಗ ಅಂತಂದೇಳಿ. ಇಡೀ ದೇಶ ವಿದೇಶಕ್ಕೆ ರವಾನೆಯನ್ನು ಮಾಡಿ ನೀನು ಸಿಂಹಾಸನವನ್ನು ಹಾಕೊಂಡಿದ್ಯಾ, ಬಂಗಾರದ ಚೇರನ್ನು ಹಾಕಿದ್ಯಾ, ಅದಿಷ್ಟು ನಮ್ಮ ಸೊತ್ತು. ಸರ್ಕಾರಿ ಆಸ್ತಿ ಅಂದ್ರೆ ನಮ್ಮ ಆಸ್ತಿ, ನಮ್ಮ ಆಸ್ತಿ ರಕ್ಷಣೆ ಮಾಡೋದು ನಮ್ಮೆಲ್ಲರ ಹೊಣೆ. ನಾವು ಅನಿವಾರ್ಯ ಬಿದ್ರೆ ಅವನ ಮನೆಗೂ ನುಗ್ತೀವಿ, ಅವನ ಮನೆಗೂ ನುಗ್ಗಿ ನಮ್ಮ ಆಸ್ತಿಗಳನ್ನು ಎಷ್ಟು ಲೂಟಿ ಹೊಡೆದವನೆ ಅದನ್ನು ಸರ್ಕಾರಕ್ಕೆ ನಾವೇ ತಂದು ತಪ್ಪಿಸ್ತೀವಿ ಅಂತ ಕೆಲಸವನ್ನ ವಾಲ್ಮೀಕಿ ಸಮಾಜ ಮಾಡ್ತದೆ. ಬಂದಿತ್ತು ಅಂದ್ರೆ ಅದು ಶ್ರೀರಾಮುಲು ಅವರದ ಅಪಾರವಾದ ಕೊಡುಗೆ ಮತ್ತು ಅಪಾರವಾದ ತ್ಯಾಗ ಇದೆ. ಅದು ಪ್ರತಿಯೊಬ್ಬ ಈ ರಾಜ್ಯದ ಗಲ್ಲಿ ಗಲ್ಲಿಯಿಂದ ಹಿಡಿದು ಹಿಡಿದು ಡೆಲ್ಲಿ ವಾಲವರೆಗೂ ಗೊತ್ತು. ಆಗೊಂದು ವೇಳೆ ಶ್ರೀರಾಮುಲು ಅವ್ರಿಗೆ ಏನೋ ಹಿರಿಯರ ಮೇಲೆ ಗೌರವ ಇದ್ದಿದ್ರೆ, ಹಿರಿಯವ್ರ ಮೇಲೆ ಪ್ರೀತಿ ಇಲ್ಲದೆ ಇದ್ದಿದ್ರೆ, ಅವತ್ತು ನಾನೇ ಅಧಿಕಾರಕ್ಕೆ ತಂದಿದ್ದು, ನಾನೇ ಮುಖ್ಯಮಂತ್ರಿ ಆಗ್ಬೇಕು ಅಂತಂದೇಳಿ ಪಟ್ಟಿಡ್ದಿದ್ರೆ ಅವತ್ತು ಯಡಿಯೂರಪ್ಪ ಅವರಲ್ಲ, ಶ್ರೀರಾಮುಲು ಮುಖ್ಯಮಂತ್ರಿ ಆಗಿರೋರು. ಅದನ್ನ ವಿಜಯೇಂದ್ರ ಅವರು ಕಾಣ್ಬೇಕು. ವಿಜಯೇಂದ್ರ ಅವರು ರಾಜಕಾರಣನ ರಾಜಕಾರಣನ ಪರಿಶ್ರಮದಿಂದ, ತ್ಯಾಗದಿಂದ ಬೆವರು ಸುರಿಸಿ ಆದಿ ಬೀದಿಗಳಲ್ಲಿ ಹೋರಾಟಗಳು ಮಾಡಿ ಪೊಲೀಸು ಇನ್ನೊಬ್ಬರ ಹತ್ರ ಬೂಟಿ ಲಾಠಿ ಏಟುಗಳು ತಿಂದು ಅವಮಾನಕ್ಕೊಳಗಾಗಿ ಅವ್ರು ರಾಜಕಾರಣಕ್ಕೆ ಬಂದವರಲ್ಲ ಮತ್ತು ರಾಜಕಾರಣದಲ್ಲಿ ಪಕ್ಷ ಕಟ್ಟಿದವರಲ್ಲ. ಬಿಜೆಪಿ ಪಕ್ಷವನ್ನ ಸಂಘಟಿಸಿ ಎರಡು ಬಾರಿ ಅಧಿಕಾರಕ್ಕೆ ತಂದಿದ್ದಾರೆ. ಎರಡು ಬಾರಿ ಅಧಿಕಾರಕ್ಕೆ ತರಬೇಕಾದ್ರೂ ಸಹ ವಾಲ್ಮೀಕಿ ಸಮಾಜದ ಬಹುದೊಡ್ಡ ಕೊಡುಗೆ. ಒಮ್ಮೆ ಶ್ರೀರಾಮುಲು, ಎರಡನೇ ಬಾರಿ ರಮೇಶ್ ಜಾರಕಿಹೊಳಿ ಅವರು. ಹಂಗಾಗಿ ನೀವೇನಾದ್ರೂ ಶ್ರೀರಾಮುಲನ್ನೇ ಉಳಿಸ್ಕೋಬೇಕು ಮತ್ತು ಕರ್ನಾಟಕದಲ್ಲಿ ಬಿಜೆಪಿ ಪಕ್ಷ ಜೀವಂತವಾಗಿರ್ಬೇಕು ಅಂತಂದ್ರೆ ನಿಮ್ಗೇನಾದ್ರು ಸ್ವಾಭಿಮಾನ ಇದ್ರೆ, ಆತ್ಮಗೌರವ ಇದ್ರೆ, ಅಥವಾ ನೀವು ಅಧಿಕಾರ ಅನುಭವಿಸಿ ಅನುಭವಿಸಿದ್ಕೆ ಋಣ ಸಂದಾಯನ ಮಾಡ್ಬೇಕು ಮಾಡ್ಬೇಕು ಅಂತ ನಿಮ್ ಮನ್ಸಲ್ಲಿ ಏನಾದ್ರು ಇದ್ರೆ ನೀವು ರಾಜ್ಯಸಭೆ ಶ್ರೀರಾಮುಲು ಅವರನ್ನ ರಾಜ್ಯಸಭೆ ಸದಸ್ಯರು ಮಾಡಿ ಕೇಂದ್ರದ ಮಂತ್ರಿಯನ್ನ ಮಾಡಬೇಕು. ಜನಾರ್ದನ್ ರೆಡ್ಡಿ ಅವನಿಗೆ ಇವತ್ತು ಈ ರಾಜ್ಯದಲ್ಲಿ.